ನಮಸ್ತೆ. ಇವತ್ತಿಂದ ಹೊಸ ಪುಸ್ತಕವನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಈ ಬುಕ್ ಯಾವುದು ಅಂತ ಅಂದರೆ, ಮತ್ತೆ ನನ್ನ ಫೇವ್ರೆಟ್ ಆಥರ್ದು ಒಂದು ಬುಕ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸಾವನ ಪಬ್ಲಿಕೇಶನ್ ಅವ್ರದ್ದೇ ಇದು ಕೂಡ. ಅದು ಯಾವ ಬುಕ್ಕು ಅಂದರೆ ಲವ್ your self, ಓ ಮನಸ್ಸೇ ತುಸು ನಿಧಾನಿಸು, ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಬರೆದಿರೋದು. ಯಾಕೆ ಇವರು ನಮಗೆ ಫೇವ್ರೆಟ್ ಆಥರ್ ಅಂತ ನಿಮ್ಗೆ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ. ನಾವು ಮಕ್ಕಳ ಬಗ್ಗೆ ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್ ಆಗಿರ್ಬೋದು, ನೀನಿಲ್ಲದೆ ನನಗೇನಿದೆ ಆಗಿರ್ಬೋದು, ಎಲ್ಲರ ಮನೆ ದೋಸೆ ತೂತ ಆಗಿರ್ಬೋದು, ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಆಗಿರ್ಬೋದು, ಈ ಎಲ್ಲ ಪುಸ್ತಕಗಳು ಇವ್ರದ್ದೇನೆ. ಸೊ ತುಂಬಾ ರಿಲೇಷನ್ಶಿಪ್ ರಿಲೇಟೆಡ್ಡು, ವ್ಯಕ್ತಿತ್ವದ ರಿಲೇಟೆಡ್ಡು ನನಗೆ ತುಂಬ ಕನೆಕ್ಟ್ ಆದಂತಹ ಪುಸ್ತಕಗಳು ವಿರೂಪಾಕ್ಷ ದೇವರಮನೆ ಸರ್ದು. ಹಾಗಾಗಿ ಈ ಒಂದು ಪುಸ್ತಕ ಲಾಸ್ಟ್ ತಿಂಗಳಷ್ಟೇ ಲಾಂಚ್ ಆಯಿತು. ಸೊ ಸಾವನ್ನ ಪಬ್ಲಿಕೇಶನ್ ಅವ್ರ ಕಡೆಯಿಂದ ನನಗೆ ಈ ಪುಸ್ತಕ ಬಂದು ತಲುಪ್ತು. ಸೊ ನಾನು ಅವ್ರಿಗೆ ಯಾವಾಗಲೂ ಹೇಳ್ತಿರ್ತೀನಿ, ಮೇ ಬಿ ನಿಮ್ಮ ಪಬ್ಲಿಕೇಶನ್ಲಿರೋ ಎಲ್ಲ ಪುಸ್ತಕಗಳನ್ನ ನಾನು ಓದ್ತೀನಿ ಅಂತ. ಯಾಕೆ ಅಂತಂದರೆ ಅಷ್ಟು ಏನು ಹೇಳ್ತಾರೆ, ನಮ್ಮೆಲ್ರಿಗೂ ಬೇಕಾಗಿರೋ ಪುಸ್ತಕ, ಸ್ಪೆಷಲಿ ನಾವು ಮಾಡುವಂತಹ ಸೆಲ್ಫ್ ಹೆಲ್ಪ್ ಬುಕ್ಗಳಿಗೆ ನಾನು ಎಲ್ಲ ಕಡೆ ಹೋಗಿ ಹುಡ್ಕೋಕ್ಕಿಂತ ಇವ್ರ ಹತ್ರ ಹೋದರೆ ಸಾಕು ಅಂತ ನನಗೂ ಅನಿಸಿದೆ. ಸೊ ಓ ಮನಸ್ಸೇ ತುಸು ನಿಧಾನಿಸು, ಎಷ್ಟು ಚಂದ ಇದೆ ಅಲ್ಲ ಹೆಸರು. ಸೊ ಈ ಪುಸ್ತಕ ಏನು ಹೇಳಕ್ಕೆ ಹೋಗ್ತಿದೆ, ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ ಬಗ್ಗೆ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಿದೆ. ಮತ್ತೆ ಸ್ವಲ್ಪ ಪರಿಚಯ ಮಾಡೋದಾದರೆ, ಅವರು ಸೈಕ್ಯಾಟ್ರಿಸ್ಟ್, ಹಾಗೆ ಏನು ಉಡುಪಿಯಲ್ಲಿ ಇರುವಂತಹ ಬಾಳಿಗ ಹಾಸ್ಪಿಟಲಲ್ಲಿ ಅವರು ಡಾಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸಾಕಷ್ಟು ವರ್ಷಗಳಿಂದ ಅವರು ಅಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಆಥರ್ ಕೂಡ ಆಗಿದ್ದಾರೆ. ಅವ್ರು ನೋಡಿರುವಂತಹ ಸಾಕಷ್ಟು ಕೇಸ್ಗಳನ್ನು ಕೂಡ ಅವರು ಅವರ ಪುಸ್ತಕಗಳಲ್ಲಿ ಮೆನ್ಷನ್ ಮಾಡಿ ಬರೆದಿರೋದು ಉಂಟು. ಅದೇ ಥರ ಅವರು ಬೇರೆ ಕಡೆ ಹೋಗಿ, ಬೇರೆ ಬೇರೆ ಹಾಸ್ಪಿಟಲ್ಸ್ ಅಥವಾ ಬೇರೆ ಕಾಲೇಜ್ಗಳು ಅಂತ ಕಡೆ ಹೋಗಿ ಕೂಡ ಮಾನಸಿಕವಾಗಿ ಹೇಗೆ ನಾವು ಸದೃಢವಾಗಿರಬೇಕು ಅನ್ನೋದ್ರ ಬಗ್ಗೆ ಕೂಡ ಸಾಕಷ್ಟು ವೆಬಿನಾರ್ಗಳನ್ನು ಕೂಡ ಅವರು ಮಾಡ್ತಾರೆ. ಸೊ ಈಗ ಅವರು ಬರೆದಿರುವಂತಹ ಈ ಪುಸ್ತಕವನ್ನು ನಾವು ಓದ್ತಾ ಇದ್ದೀನಿ. ಈ ಪುಸ್ತಕ ಏನು ಹೇಳುತ್ತೆ ಅಂತ ಇವತ್ತು ನಾನು ಹೇಳ್ತೀನಿ. ನೀವೆಲ್ಲರೂ ಈ ಪುಸ್ತಕಕ್ಕೆ ವೆಯ್ಟ್ ಮಾಡಬೇಕು. ಏನು ಅಂದರೆ, ಹೆಚ್ಚಿನ ಡಿಗ್ರಿಗಳು ಹೆಚ್ಚೆಚ್ಚು ಗಳಿಕೆ, ನೆಮ್ಮದಿ ಮಾತ್ರ ಮರೀಚಿಕೆ. ಹೆಚ್ಚು ಹೆಚ್ಚು ಡಿಗ್ರಿಗಳನ್ನು ನಾವು ಸಂಪಾದನೆ ಮಾಡ್ತಾ ಇದ್ದೀವಿ, ಪಿ ಎಚ್ ಡಿಗಳು, ಡಾಕ್ಟ್ರೇಟ್ ಎಲ್ಲ, ಅದು ಓದಬೇಕು ಇದು ಓದಬೇಕು ಅಂತ. ಅದೇ ಥರ ಹೆಚ್ಚು ದುಡ್ಡು ಸಂಪಾದನೆ ಮಾಡ್ತಾ ಇದ್ದೀವಿ, ಅದೇ ನೆಮ್ಮದಿ ಮಾತ್ರ ಮರೀಚಿಕೆ ಆಗಿದೆ ಅಲ್ವಾ?
ಕೆಲಸಕ್ಕಾಗಿಯೇ ಬದುಕೋ, ಬದುಕಿಗಾಗಿ ಕೆಲಸವೋ ತಿಳಿಯದ ಸಂದಿಗ್ಧತೆ. ಅಂದರೆ ಕೆಲಸಕ್ಕಾಗಿ ನಾವು ಬದುಕ್ತಾ ಇದ್ದೀವೋ ಅಥವಾ ಬದುಕಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀವೋ? ಇದು ಹೆಂಗೆ ಹೇಳ್ತೀವಿ ಅಂದರೆ, ಬದುಕಕ್ಕೋಸ್ಕರ ಊಟ ಮಾಡ್ತಿದ್ದೀವೋ ಅಥವಾ ಊಟಕ್ಕೋಸ್ಕರನೇ ಬದುಕಿದ್ದೀವೋ ಅಂತೀವಲ್ಲ, ಹಾಗೆ ಕೆಲಸ ಮಾಡೋಕ್ಕೆ ನಾವು ಬದುಕ್ತಾ ಇದ್ದೀವಾ ಅಥವಾ ಬದುಕಿಗೆ ಕೆಲಸ ಬೇಕಾ? ಇವೆರಡರ ಮಧ್ಯ ಕನ್ಫ್ಯೂಷನಲ್ಲಿದ್ದಾರೆ ಇವತ್ತು ಜನಗಳು. ಎಲ್ಲರ ಕಾಳಜಿಯೆಡೆ ಲಕ್ಷ್ಯ, ಸ್ವಕಾಳಜಿ ಅಲಕ್ಷ್ಯ. ಎಲ್ಲರೂ ಚೆನ್ನಾಗಿರ್ಬೇಕಪ್ಪ ಅಂತ ಹೇಳಿ ಎಲ್ಲರನ್ನ ಕಾಳಜಿ ತೊಗೊಳಕ್ಕೆ ನಾನು ನಾನು ಅಂತ ಮುಂದೆ ಹೋಗ್ತಾ ಇದ್ದೀವಿ. ಆದರೆ ನಿಜವಾಗ್ಲೂ ಕಾಳಜಿ ತೊಗೊಬೇಕಾಗಿರೋದು ನಮ್ಮೊಳಗಿರೋ ನಮ್ಮನ್ನು. ಆದರೆ ಅದನ್ನು ನಾವು ಅಲಕ್ಷ್ಯ ಮಾಡಿಬಿಟ್ಟಿದ್ದೀವಿ, ಲಕ್ಷ್ಯ ತಗೊಳ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಪರಿಷ್ಕರಿಸಬೇಕಿದೆ ಜವಾಬ್ದಾರಿಗಳ ಅರಿವು ಮತ್ತು ಸಂಬಂಧಗಳ ತಿಳಿವು. ಅಂದರೆ ನಾವಿವತ್ತು ಜವಾಬ್ದಾರಿಗಳನ್ನು ವಿಶ್ಲೇಷಣೆ ಮಾಡಬೇಕಾಗಿದೆ, ಪರಿಷ್ಕರಿಸಬೇಕಾಗಿದೆ. ಏನು ಜವಾಬ್ದಾರಿ ಅಂದರೆ ಅರಿವು ಮೂಡಬೇಕಾಗಿದೆ. ಓಕೆ, ಸಂಬಂಧಗಳ ಒಂದು ತಿಳಿವನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಬೇಕಿದೆ ವಿಚಾರಗಳಲ್ಲಿ ಸ್ಪಷ್ಟತೆ, ಸೂಪರ್ ಆಗಿದೆ. ಬೇಕಿದೆ ವಿಚಾರಗಳಲ್ಲಿ ಸ್ಪಷ್ಟತೆ ಹಾಗೂ ಕಡಿಮೆ ವಿಷಾದಗಳಿಂದ ಬದುಕುವ ಜಾಗ್ರತೆ. ನೋಡಿ, ನಾವು ಮಾತಾಡೋ ವಿಚಾರಗಳಲ್ಲಿ ಸ್ಪಷ್ಟವಾಗಿರಬೇಕು, ಕ್ಲಾರಿಟಿ ಇರಬೇಕು. ಇವತ್ತು ನಮ್ಮೆಲ್ಲರ ಬದುಕಲ್ಲೂ ಕೂಡ ಕ್ಲಾರಿಟಿ ಜಾಸ್ತಿ ಬೇಕಾಗಿದೆ. ಆ ಕ್ಲಾರಿಟಿ ಜಾಸ್ತಿ ಆದಾಗ ಈ ವಿಷಾದಗಳಿಂದ ಬದುಕು ಜಾಗೃತೆಯಿಂದ ಇರುತ್ತೆ. ಅಂದರೆ ಏನೇನೋ ಬೇಡವಾಗಿರೋ ವಿಷಾದಗಳನ್ನು ನಾವು ತುಂಬಿಕೊಳ್ಳೋದ್ರ ಬದಲು ಬದುಕನ್ನು ಜಾಗೃತೆಯಾಗಿಟ್ಕೋಬೇಕು ಅಂತ ಹೇಳ್ತಿದ್ದಾರೆ. ನೋಯಿಸಿದವರನ್ನು ಕ್ಷಮಿಸಿ. ನಮ್ಮನ್ನು ಯಾರು ನೋಯಿಸಿರ್ತಾರೆ ಕ್ಷಮಿಸ್ಬಿಡಿ, ನಾವು ಎಕ್ಸ್ಟ್ರಾಡಿನರಿಯಾಗಿ ಬದುಕೋಣ. ನಲಿಸಿದವರನ್ನು ನಿತ್ಯ ನೆನೆಯಬೇಕಿದೆ. ನಮಗೆ ಯಾರು ಖುಷಿ ಕೊಟ್ಟಿದ್ದಾರೆ, ಯಾರು ನಮಗೆ ಒಳ್ಳೆಯದನ್ನು ಬಯಸ್ತಾ ಇದ್ದಾರೆ, ಅವ್ರನ್ನ ದಿನಾ ನಾವು ನೆನ್ಪಿಟ್ಕೊಳ್ಳೋಣ. ನಾವಿದ್ದ ಹಾಗೆಯೇ ಒಪ್ಪಿಕೊಂಡು, ನಾವು ಹೇಗಿದ್ದೀವಿ ಹಾಗೇ ನಮ್ಮನ್ನು ಮೊದಲು ನಾವು ಒಪ್ಕೊಂಡು ನಮ್ಮನ್ನೇ ನಾವು ಪ್ರೀತಿಸಬೇಕಿದೆ, ನಮ್ಮನ್ನು ನಾವು ಪ್ರೀತಿಸಬೇಕಿದೆ, ನಿಜವಾಗ್ಲೂ ಪ್ರೀತಿ ಅರ್ಥ ತಿಳ್ಕೊಬೇಕಿದೆ. ಓಕೆ, ಇದೆಲ್ಲವ ಸಾಧಿಸಲು ಓ ಮನಸ್ಸೆ ತುಸು ನಿಧಾನಿಸು ಮಂತ್ರ ಜಪಿಸಬೇಕಿದೆ. ಎಷ್ಟು ಬ್ಯೂಟಿಫುಲ್ ಆಗಿ ಬರ್ತಿದ್ದಾರೆ ಅಲ್ಲ. ಇವೆಲ್ಲ ಆಗಬೇಕು ಅಂದರೆ ಸ್ವಲ್ಪ ನಮ್ಮ ಎಲ್ಲೆಲ್ಲೋ ಓಡುವ ಮನಸ್ಸೆ ಅಂತ ಹಾಡಿದ್ಯಲ್ಲ, ಹಾಗೆ ಎಲ್ಲೆಲ್ಲೋ ಓಡ್ತಾ ಇದೆ. ಸ್ವಲ್ಪ ಹೋಲ್ಡ್ ಆನ್ ಮಾಡಿಬಿಟ್ಟು ಓ ಮನಸ್ಸೆ ತುಸು ನಿಧಾನಿಸು ಅಂತ ನಾವು ನಮ್ಮ ಮನಸ್ಸಿಗೆ ನಾವು ಹೇಳ್ಕೋಬೇಕಾಗಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಈ ಬುಕ್ನ ನಾನು ಓದಿದೆ. ಇದನ್ನು ನಾನು ಯಾವ ಥರ ಓದಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಎಲ್ಲ ಚಾಪ್ಟರ್ನ ಆಬ್ವಿಯಸ್ಲಿ ನಾನು ಓದಲ್ಲ, ನಿಮಗೆ ಗೊತ್ತಿದೆ. ಆಯ್ಕೆ ಮಾಡಿಕೊಂಡು ಚಾಪ್ಟರ್ಗಳನ್ನು ಓದ್ತೀನಿ. ಆಯ್ಕೆ ಮಾಡ್ಕೊಂಡಿರೋದ್ರಲ್ಲೂ ಕೂಡ ಈ ಸಲ ನಾನು ಈ ಬುಕ್ಕಲ್ಲಿ ಹೆಂಗೆ ಓದ್ತಾ ಇದ್ದೀನಿ ಅಂದರೆ, ಯಾಕಂದರೆ ಒಂದು ಚಾಪ್ಟ್ರಲ್ಲಿ ಸುಮಾರು ವಿಚಾರಗಳಿದೆ. ಸೊ ಅದು ದೊಡ್ಡ ದೊಡ್ಡ ಎಪಿಸೋಡ್ ಆದರೆ ನಿಮಗೆ ಡೈಲಿ ಹತ್ತು ನಿಮಿಷದಲ್ಲಿ ಮನು ಹತ್ತು ಹದಿನೈದು ನಿಮಿಷದ ಒಳಗಡೆ ನಾನು ವೀಡಿಯೋ ಕವರ್ ಮಾಡೋದ್ರಿಂದ ನಿಮಗೆ ಈ ಒಂದೇ ಚಾಪ್ಟ್ರಲ್ಲಿ ಮೂರು ಮೂರು ಭಾಗ ಇದ್ದರೆ ಆ ಮೂರು ಮೂರು ಭಾಗನೂ ಒಂದೊಂದು ದಿನ ಎಕ್ಸ್ಪ್ಲೇನ್ ಮಾಡ್ತೀನಿ. ಆವಾಗ ನಿಮಗೆ ಒಂದು ಚಾಪ್ಟರ್ ಕಂಪ್ಲೀಟ್ ಆಗುತ್ತೆ. ಸೊ ಆ ಥರ ಆಯ್ಕೆ ಮಾಡಿಕೊಂಡು ಈ ಪುಸ್ತಕನ ಓದ್ತೀನಿ. ಆ್ಯಂಡ್ ನನಗಂತೂ ಈ ಬುಕ್ ಓದ್ತಾ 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 ನನ್ನ ಹಳೆಯ ಎಷ್ಟೋ ಮಿಸ್ಟೇಕ್ಸ್ಗಳು ಕೂಡ ನೆನಪಾಯಿತು. ನಾನು ರೀಸೆಂಟಾಗಿ ಹೇಳ್ತಾ ಇದ್ದೆ, ಈ ಬುಕ್ಕು ಕಾರಲ್ಲಿ ಹೋಗ್ತಾ ಓದ್ತಾ ಹೋಗ್ತಾ ಇದ್ದೆ.
ಇತ್ತೀಚೆಗೆ ತುಂಬ ಕೆಲಸಗಳು ಜಾಸ್ತಿ ಇರೋದ್ರಿಂದ ಬುಕ್ ಓದೋಕ್ಕೆ ನನಗೆ ಪರ್ಫೆಕ್ಟ್ ಟೈಮ್ ಸಿಗ್ತಿಲ್ಲ. ಸೊ that ಯಾವ್ಯಾವ ಟೈಮ್ ಇದೆ ಆ ಟೈಮಲ್ಲಿ ಓದ್ತಾ ಇದ್ದೀನಿ. ಬುಕ್ಕು ಕಾರಲ್ಲಿ ಓದ್ಕೊಂಡು ಹೋಗಿ ಹೋಗಬೇಕಾದ್ರೆ ನಾನು ಹೇಳ್ದೆ, ಅವ್ರು ಬರ್ದಿರೋದನ್ನು ನೋಡಿಬಿಟ್ಟು, ಓ ನೋಡಿ ನಾನು ಹೀಗೆ ಇದ್ದೆ ನೋಡಿ, ಅದಕ್ಕೆ ನಾನು ಹಿಂಗೆ ಅನುಭವಿಸ್ತಾ ಇದ್ದೆ, ಇದು ಅರ್ಥ ಆದಮೇಲೆ ಎಷ್ಟು ಕ್ಲಾರಿಟಿ ಸಿಕ್ತು ಗೊತ್ತಾ ಅಂತ ನಾನು ಮಾತಾಡ್ತಾ ಇದ್ದೆ. ಅದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ಅಲ್ಲಿವರೆಗೂ ಓ ಮನಸ್ಸೇ ತುಸು ನಿಧಾನಿಸು, ವೆಯ್ಟ್ ಮಾಡಿ, ನಾಳೆಯಿಂದ ಈ ಪುಸ್ತಕವನ್ನು ಶುರು ಮಾಡೋಣ. Thank you.